ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗಷ್ಟೇ ಭಾರತೀಯ ಹವಾಮಾನ ಇಲಾಖೆ ರಾಜ್ಯದ ಎಲ್ಲೆಡೆ ಉತ್ತಮ ಮಳೆಯಾಗುವ ನಿರೀಕ್ಷೆ ಇದೆ ಎಂದು ಒಂದು ವರದಿಯನ್ನು ಸಲ್ಲಿಸಿತ್ತು. ಆದರೆ ಅದಕ್ಕೆ ತದ್ವಿರುದ್ಧವಾಗಿ ಇಂದು ರಾಜ್ಯದಲ್ಲಿ ಒಣಹವೆ ಮುಂದುವರಿಯಲಿದೆ ಹಾಗೂ ಸದ್ಯಕ್ಕೆ ಮಳೆಯ ನಿರೀಕ್ಷೆ ಇಲ್ಲ ಎಂದು ವರದಿಯನ್ನು ಸಲ್ಲಿಸಿದೆ. ಸ್ನೇಹಿತರೆ, ಇದೊಂದು ವರದಿ ರೈತರನ್ನು ಸಾಕಷ್ಟು ಕಂಗೆಡಿಸುವಂತೆ ಮಾಡಿದೆ. ಏಕೆಂದರೆ ಮಳೆಯ ನಿರೀಕ್ಷೆಯಲ್ಲಿದ್ದ ರೈತರಿಗೆ ಸಾಕಷ್ಟು ಆತಂಕ ಉಂಟಾಗಿದೆ. ಸದ್ಯದಲ್ಲೇ ಬತ್ತಿ ಹೋಗಿರುವಂಥ ಬೋರ್ವೆಲ್ಗಳು ಮತ್ತು ಬತ್ತಲು ಆರಂಭವಾಗಿರುವಂಥ ಬೋರ್ವೆಲ್ಗಳು, ಅಂದರೆ ನೀರು ಕಡಿಮೆಯಾಗಿರುವಂಥ ಬೋರ್ವೆಲ್ಗಳ ಸಂಖ್ಯೆ ಅತಿ ಹೆಚ್ಚಾಗಿದೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಮಳೆಯ ನಿರೀಕ್ಷೆಯಲ್ಲಿ ರೈತರು ಮತ್ತು ಬೆಳೆಯನ್ನು ಹೊಂದಿದಂಥವರು ಕಾಯುತ್ತಾ ಕುಳಿತಿದ್ದರು. ಅಷ್ಟೇ ಅಲ್ಲದೆ ಕುಡಿಯುವ ನೀರಿನ ಸಮಸ್ಯೆಯು ಸಾಕಷ್ಟು ತಲೆದೋರಿದೆ. ಕೇವಲ ಮನುಷ್ಯರಿಗೆ ಮಾತ್ರವಲ್ಲ, ಕಾಡಿನ ಪ್ರಾಣಿಗಳಿಗೂ ಸಹ ಈ ಒಂದು ನೀರಿನ ಬಿಸಿ ತಟ್ಟುತ್ತಿದೆ. ತಾಪಮಾನದಲ್ಲೂ ಸಹ ಸಾಕಷ್ಟು ಏರಿಕೆಯಾಗಿದೆ. ಇಂಥ ಒಂದು ಸಂದರ್ಭದಲ್ಲಿ ಹವಾಮಾನ ಇಲಾಖೆಯ ವರದಿ ಸಾಕಷ್ಟು ಜನರನ್ನು ಕಂಗೆಡಿಸುವಂತೆ ಮಾಡಿದೆ. ಸ್ನೇಹಿತರೆ, ಇದು ಬೇಸಿಗೆಯ ಆರಂಭ. ಬೇಸಿಗೆಯ ಆರಂಭದಲ್ಲೇ ಜನರಿಗೆ ನೀರಿನ ಬವಣೆ ಸಾಕಷ್ಟು ಕಾಡುತ್ತಿದೆ. ಇನ್ನು ಬೇಸಿಗೆಯ ಮಧ್ಯಂತರ ಮತ್ತು ಅಂತಿಮ ಹಂತದಲ್ಲಿ ಸಾಕಷ್ಟು ಬಿಗುಡಾಯಿಸಬಹುದು ಅಥವಾ ಬೆಳೆಗಳು ನಾಶವಾಗಬಹುದು. ಸಾಕಷ್ಟು ಅಡಿಕೆ ಬೆಳೆಗಾರರು ಇಂಥ ಒಂದು ಸಮಸ್ಯೆಯನ್ನು ಖಂಡಿತವಾಗಲೂ ಎದುರಿಸುತ್ತಾ ಇದ್ದಾರೆ. ಸ್ನೇಹಿತರೆ, ನೀರು ಒಂದು ಜೀವಜಲ, ಅದನ್ನೆಲ್ಲ ಉಳಿಸೋಣ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ.